ನಮಸ್ಕಾರ ನನ್ನೆಲ್ಲ ಯೂಟ್ಯೂಬ್ ಸ್ನೇಹಿತರಿಗೆ. ಬನ್ನಿ ಇವತ್ತು ಒಂದು bennemurukku ಮಾಡೋಣ. ತುಂಬ ಚೆನ್ನಾಗಾಗುತ್ತೆ, ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ thindi ಇದು. ಮಾಡೋಣ, ತುಂಬ ಸುಲಭವಾಗಿ ಹೇಳ್ಕೊಡ್ತೀನಿ ನೋಡಿ. ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟಾದರೆ ಅರ್ಧ ಬಟ್ಲಷ್ಟು ಹುರ್ಗಡ್ಲೆ. ಅಕ್ಕಿ ಹಿಟ್ಟನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಡೋಣ, ಅದ್ರ ಜೊತೆ ಹುರ್ಗಡ್ಲೆನೂ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಾಗುತ್ತೆ, ಎಲ್ಲರೂ ಇಷ್ಟಪಡ್ತಾರೆ ನಮ್ಮ ಮನೇಲಿ. ತುಂಬ ಈಸಿಯಾಗೋಗುತ್ತೆ, ಬೇಗ ಮಾಡಿಬಿಡ್ಬೋದು. janmashtamiಲೆಲ್ಲ ಇದು ಮಾಡೇ ಮಾಡ್ತೀನಿ ನಾನು, ತುಂಬ ಚೆನ್ನಾಗುತ್ತೆ ನೋಡಿ. ನುಣ್ಣಕ್ಕೆ ಪೌಡ್ರ್ ಮಾಡ್ಕೊಳ್ಳೋಣ ಅಕ್ಕಿ ಮತ್ತು ಹುರ್ಗಡ್ಲೆ. ನುಣ್ಣಕ್ಕಿರಬೇಕು, ಒಂಚೂರು ತರಿ ತರಿ ಇರಬಾರ್ದು. ತರಿ ತರಿ ಇದ್ದರೆ ಒಂದ್ರಾಡ್ಕೊಂಡು ಮತ್ತೆ ನುಣ್ಣಕ್ಕೆ ಮಾಡ್ಕೊಳ್ಳಿ. ಇದನ್ನು ಒಂದು ಬೇಸಿನ್ಗೆ ಅಥವಾ ಬೌಲ್ಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕೋಣ, ಅರ್ಧ ಸ್ಪೂನು. ನಾನಿಲ್ಲಿ ಒಂದೇ ಬಟ್ಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿರೋದ್ರಿಂದ ಸ್ವಲ್ಪ ಅರ್ಧ ಸ್ಪೂನ್ ಮಾತ್ರ ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗುತ್ತೆ. ಹೆಂಗಿರುತ್ತೆ ಅಂದರೆ ನೋಡೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ, ರುಚಿನೂ. ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ ಬನ್ನಿ ಸ್ನೇಹಿತರೆ, ತುಂಬ ಚೆನ್ನಾಗಾಗುತ್ತೆ, ಮಾಡಿ ನೋಡಿ, ಬೇಗ ಆಗೋಗುತ್ತೆ. ಸ್ವಲ್ಪ ಬಿಳಿ ಎಳ್ಳು ಹಾಕ್ಕೊಳ್ಳೋಣ, ನೈಲಾನ್ ಎಳ್ಳು ಉಪಯೋಗಿಸಿದ್ದೀನಿ ಇಲ್ಲಿ. ಹಾಗೆ ಬೆಣ್ಣೆ ಒಂದು ದೊಡ್ಡ ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಳ್ಳೋಣ. ಸಾಲ್ಟ್ ಇರುತ್ತಲ್ಲ ಆ ಬೆಣ್ಣೆ ತಗೊಳ್ಳಿ, ಚೆನ್ನಾಗಾಗುತ್ತೆ. ನಾನಿಲ್ಲಿ ನಂದಿನಿ ಬೆಣ್ಣೆ ಉಪಯೋಗಿಸಿದ್ದೀನಿ. ಎಲ್ಲ ಹಿಟ್ಟಲ್ಲಿ ಬೆಣ್ಣೆ ಚೆನ್ನಾಗಿ ಹೊಂದ್ಕೋಬೇಕು, ಹಾಗೆ ಚೆನ್ನಾಗಿ ಕಲಸೋಣ. ಇಷ್ಟೇ, ಇನ್ನೇನು ಇಲ್ಲ ಇಂಗ್ರೀಡಿಯೆಂಟ್ ಇದಕ್ಕೆ, ಇಷ್ಟೇ. ತುಂಬ ಚೆನ್ನಾಗಾಗುತ್ತೆ ಮಾಡಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಒಳ್ಳೆ ಹದವಾಗಿ chakli ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳೋಣ. ಭಾಳ ಬೇಗ ಆಗೋಗುತ್ತೆ, ಫಟಾಫಟ್ ಅಂತ ಮಾಡಿಬಿಡ್ಬೋದು. ಮಾಡಿ ನೋಡಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳೋಣ ನೋಡಿ. ಹೀಗೆ ತುಂಬ ನೀರು ನೀರಾಗಿ ಕಲಿಸ್ಕೋಬಾರ್ದು. ಹೀಗೆ ಒಂಥರ ಬೇಸಿನ್ಗೇನೋ ಮೆತ್ಕೊಳ್ದೇ ಇರೋ ಹಾಗೆ ಎಲ್ಲನೂ ಹೊಂದಿಸ್ಬಿಡೋಣ. ನೋಡಿ, ತೋರಿಸ್ತೀನಿ ಹೇಗಿರುತ್ತೆ ಹಿಟ್ಟು ಅಂತ. ನೋಡಿ, ಈ ಥರ ಕಲಿಸ್ಕೋಬೇಕು ಹಿಟ್ಟನ್ನ, ಇಷ್ಟು ಗಟ್ಟಿಗಿರಬೇಕು. ತುಂಬ ಚೆನ್ನಾಗಾಗುತ್ತೆ ಮಾಡಿ ಸ್ನೇಹಿತರೆ. ಈಗ murukku ಒತ್ತೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಇದನ್ನು ಪಕ್ಕಕ್ಕಿಡೋಣ. ಹಿಟ್ಟು ರೆಡಿಯಾಗೋಯ್ತು. ಈಗ ಎಷ್ಟು ಬೇಗ ರೆಡಿಯಾಗೋಯ್ತು ನೋಡಿ. ಈಗ ಈ ಥರ chakli ಒರಳು ತೊಗೊಂಡಿದ್ದೀನಿ. ಟ್ರೆಡಿಷ್ನಲ್ಲು ಇದೆ, ಇವತ್ತು ಇದು ಉಪಯೋಗಿಸೋಣ ಅನ್ನಿಸ್ತು, ಅದರಿಂದ ಇದು ತೊಗೊಂಡಿದ್ದೀನಿ. chakli ಬಿಲ್ಲೆ ಹಾಕ್ಬಿಡೋಣ, ಇಲ್ಲ ಮುಚ್ಚೋರೆ ಬಿಲ್ಲೆ 3 chakli ಥರದ್ದಿರುತ್ತಲ್ಲ ಅದನ್ನು ಹಾಕ್ಕೋಬೋದು. ಈ ಥರ ಹಿಟ್ಟನ್ನು ಒಂಚೂರು ಜಿಡ್ಡು ಸವರ್ಬಿಡಿ ಒರಳೊಳಗೆ. ಈ ಥರ ಹಿಟ್ಟನ್ನು ಫಿಲ್ ಮಾಡ್ಕೊಳ್ಳೋಣ. ಇದು ಒಂದು 3 ಸಲ ಕಾಯ್ತು ಅಷ್ಟೇ, ನಾನು ಸ್ವಲ್ಪನೇ ಮಾಡಿದ್ದು. ಸೊ ತಿರುಪು ಹಾಕಿ ಮುಚ್ಚಿಬಿಡೋಣ. ಇದೊಂಥರ ಹ್ಯಾಂಡ್ಲ್ ಥರ ಇರುತ್ತೆ, ಮೇಲ್ಗಡೆ ಒಂದು ಕಡ್ಡಿ ಥರ ಇರುತ್ತೆ. ಸೊ ಪ್ರೆಸ್ ಮಾಡಿದ್ರೆ ಆ ಕಡ್ಡಿಯಿಂದ ಒಂದು ಪ್ಲೇಟ್ ಇದೆ ಕೆಳಗಡೆ. ಸೊ ಅದು ಹಿಟ್ಟನ್ನು ಪ್ರೆಸ್ ಮಾಡಿ chakli ಕರೆಕ್ಟಾಗಿ ಬರುತ್ತೆ ನೋಡಿ. ಈಗ ಇದಕ್ಕೆ ಫಿಲ್ ಮಾಡ್ಕೊಂಡಾಯಿತು. ಈ ಥರ ಇದೆ ಈ chakli ಒರಳು, ಇದು ಸಿಗುತ್ತೆ ಅಂಗಡಿನಲ್ಲಿ, ತೋರಿಸ್ತಾ ಇದ್ದೀನಿ ನೋಡಿ. ಈಗ ಎಣ್ಣೆ ಕಾಯೋಕ್ಕಿಡೋಣ, ಚೆನ್ನಾಗಿ ಕಾಯಲಿ ಎಣ್ಣೆ. ಈಗ ಸುಮ್ಮನೆ ಪ್ರೆಸ್ ಮಾಡೋಣ ನೋಡಿ.
ಅದ್ರ ಹ್ಯಾಂಡಲ್ನ ಪ್ರೆಸ್ ಮಾಡ್ತಾ ಹೋದರೆ ಹೀಗೆ ಮೂರರದ್ದು ಹಾಕ್ಕೊಂಬಿಟ್ರೆ ಇನ್ನೂ ಬೇಗ ಆಗುತ್ತೆ. ನಾನಿವತ್ತು ಒಂದು chakli ಇರುವಂಥ ಒಂದೇ ಒಂದು ಹೋಲ್ ಇರುವಂಥದ್ದು ಹಾಕ್ಕೊಂಡೆ. ಮೂರರದ್ದು ಹಾಕ್ಕೊಳ್ಳಿ. ಹೀಗೆ ಒಂದೇ ಕಂಟಿನ್ಯೂಸ್ ಆಗಿ ಮಾಡಿ, ಹೇಗಿದ್ರು ಇದು ಮುರ್ಕೊಂಡು ಬಿದ್ದರೂ ಏನಾಗಲ್ಲ, ತುಂಬ ಚೆನ್ನಾಗುತ್ತೆ. ಒಳ್ಳೆ ಗೋಲ್ಡನ್ ಕಲರ್ ಬರೋವರೆಗೂ ಕರಿಯೋಣ. ಎಷ್ಟು ಹಿಡಿಯುತ್ತೋ, ನೀವು ಎಷ್ಟು ಎಣ್ಣೆ ಇಟ್ಟಿದ್ದೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಈ ಥರ ಮೀಡಿಯಮ್ ಊರಿನಲ್ಲಿ ಹುರಿಯೋಣ, ಕರಿಯೋಣ. ಅದು ತುಂಬ ಸಿಮ್ಮು ಮಾಡ್ಕೋಬೇಡಿ, ತುಂಬ ಹೈಯು ಮಾಡ್ಕೋಬೇಡಿ. ಹೈ ಮಾಡಿಕೊಂಡ್ರೆ ಸೀದೋಗುತ್ತೆ, ಸಿಮ್ ಮಾಡಿಕೊಂಡ್ರೆ ಸರಿ ಚೆನ್ನಾಗಾಗಲ್ಲ. ಸೊ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ. ಮಧ್ಯ ಒಂದೊಂದು ಸಲ ತಿರುಗಿಸಿ ಹಾಕಿ ನೋಡ್ತಾ ಇರುವಾಗಲೇ ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ, ಸೂಪರ್ ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿ ಇದು. ನೋಡಿ, ಹೀಗೆ ಸ್ವಲ್ಪ chakli ಬಿಲ್ಲೆ ಸ್ವಲ್ಪ ಮುಳ್ಳು ಮುಳ್ಳಾಗಿದ್ದರೆ ಚೆನ್ನಾಗಿ ಬರುತ್ತೆ. ಕೆಲವೊಂದು ಸಲ chakli ಬಿಲ್ಲೆ ಚೆನ್ನಾಗಿರಲ್ಲ, ಕೆಲವ್ರ ಮನೇಲಿ ಒಂದು ಸಲ ಹಿಂಗೆ ದಾರದ ಥರ ಬಂದ್ಬಿಡುತ್ತೆ, ಗೆರೆ ಗೆರೆ ಥರ. ಮುಳ್ಳು ಮುಳ್ಳಾಗಿರೋಂಥದ್ದು ತೊಗೊಳ್ಳಿ, ತುಂಬ ಚೆನ್ನಾಗುತ್ತೆ. ಸರಿಗಿರಲಿಲ್ಲ chakli ಬಿಲ್ಲೆ ಅಂತಂದರೆ ಒಂಚೂರು ಫೈಲ್ ಮಾಡಿಸಿ, ಮನೇಲಿ ಯಾರು ಗಂಡಸ್ರಿದ್ರೆ ಮಾಡಿಕೊಡ್ತಾರೆ. ಆ ಎಡ್ಜೆಲ್ಲ ಫೈಲ್ ಮಾಡಿಕೊಂಡ್ರೆ ಇದು ಹಿಂಗೆ ಫೈಲರ್ ಇರುತ್ತಲ್ಲ, ಅದರಲ್ಲಿ ಫೈಲ್ ಮಾಡಿದ್ರೆ ಅದು ಎಲ್ಲ ಶಾರ್ಪ್ ಎಡ್ಜ್ ಆಗುತ್ತೆ. ಆವಾಗ ಒಳ್ಳೆ ಮುಳ್ಳು ಮುಳ್ಳು ಥರ ಬರುತ್ತೆ. ಆ ಸ್ಟಾರಲ್ಲಿ ಆ ಎಡ್ಜಲ್ಲಿ ಹಿಂಗೆ ಫೈಲರಲ್ಲಿ ಒಂಚೂರು ಸರಿ ಮಾಡಿದ್ರೆ ಸರಿ ಹೋಗುತ್ತೆ ಬಿಲ್ಲೆ. ಮಾಡಿಸ್ಕೊಳ್ಳಿ. ನೋಡಿ ಏನು ಚೆನ್ನಾಗಾಗಿದೆ ನೋಡಿ. ಈ ಬಣ್ಣಕ್ಕಿರಬೇಕು chakli murukku, chakli murukku, ಬೆಣ್ಣೆ murukku ರೆಡಿನೇ ಆಗೋಯ್ತು. ತುಂಬ ಗರ್ಗರಿಯಾಗಿ ತುಂಬ ರುಚಿಯಾಗಿದೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ಯಾಕೆಂದರೆ ಖಾರ ಹಾಕಿಲ್ಲದೆ ಇರೋದ್ರಿಂದ, ಬೆಣ್ಣೆ ಹಾಕಿರೋದ್ರಿಂದ ಸೂಪರಾಗಿ ಬರುತ್ತೆ. ಮಾಡಿ ನೋಡಿ ಸ್ನೇಹಿತರೆ. ಇದ್ರದ್ದು ಶಾರ್ಟ್ಸ್ ಆಲ್ರೆಡಿ ಶೇರ್ ಮಾಡಿಬಿಟ್ಟಿದ್ದೀನಿ ನಾನು. ರೆಸಿಪಿ ವೆಯ್ಟ್ ಮಾಡಿ ಅಂತ ಹಾಕಿದ್ದೆ, ಇವತ್ತು ಹಾಕಿದ್ದೀನಿ ಫುಲ್ ರೆಸಿಪಿ. ನೋಡಿ ಮಾಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿದೆ ಅಂತ. ಇಷ್ಟ ಆಯಿತು ಅಂತ ಖಂಡಿತ ಅನ್ಕೋತೀನಿ. ಸೂಪರ್ ಸಖತ್ತಾಗಿರೋ ಬೆಣ್ಣೆ murukku ರೆಡಿ ಆಯಿತು ನೋಡಿ ಸ್ನೇಹಿತರೆ. ಒಂಚೂರು ಲೆಂತ್ ಇದೆ ವಿಡಿಯೋ, ಖಂಡಿತ ಫುಲ್ ನೋಡಿ, ಸ್ಕಿಪ್ ಮಾಡಬೇಡಿ ಮಧ್ಯದಲ್ಲಿ. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಹಾಗೆ ಒಂದು ಸಲ ತಿರುಗಿಸಿ ಹಾಕೋಣ. ಹಾಗೆ ಒಂದು ಇದ್ರ ಮೇಲೆ ತಟ್ಟೆ ಮೇಲೆ ಅದ್ರ ಮೇಲಾದ್ರು ಒಂಚೂರು ಟಿಶ್ಯೂ ಹಾಕ್ಕೊಂಡು ಅದ್ರ ಮೇಲೆ ತೆಗೆದ್ರೆ ಅದರಲ್ಲಿರೋ ಎಕ್ಸ್ಟ್ರಾ ಜಿಡ್ಡೆಲ್ಲ ಹೊಟ್ಟೋಗುತ್ತೆ. ಅದು ನಿಮಗೂ ಗೊತ್ತಿರೋ ಅಂಥ ಟಿಪ್ಸೇನೆ. ನೋಡಿ, ಸ್ವಲ್ಪ ಇಲ್ಲಿ ಈ ಪಾರ್ಟಲ್ಲಿ ಒಂಚೂರು ಲೆಂತಾಗಿ ಬಂದಿದೆ ವಿಡಿಯೋ, ಬೇಜಾರು ಮಾಡ್ಕೋಬೇಡಿ. ಫುಲ್ ನೋಡಿದ್ದಕ್ಕೆ ನನ್ನ ಈ ರೆಸಿಪಿ ತುಂಬ thanks.
ಬನ್ನಿ ಈಗ ಒಂದು ಸಲ ತಿರುಗಿಸಾಕೋಣ. ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಒಳ್ಳೆ ಮುಳ್ಳು ಮುಳ್ಳಾಗಿ ಬಂದಿದೆ chakli, chakli murukku. ಒಂದೆರಡು ಸಲ ಮಾಡೋದು. ಹಿಟ್ಟು ನಾನು ಸ್ವಲ್ಪನೇ ಮಾಡ್ಕೊಂಡಿದ್ದರಿಂದ 3 ಒರಳಿಗೆ ಹಾಕಿ 3 ಸಲ ಒರಳಲ್ಲಿ ಹಾಕ್ಕೊಳ್ಳೋಂಗಾಯಿತು ನೋಡಿ. ಸೂಪರ್ ಸಖತ್ತಾಗಿರೋ bennemurukku ರೆಡಿ ಆಯಿತು. ಬನ್ನಿ ಕಾಫಿ ಮಾಡಿಕೊಂಡು ಕೂತ್ಕೊಂಡು ಬೆಣ್ಣೆ ಮುರುಕಿಟ್ಕೊಂಡು ತಿನ್ನೋಣ. ಇಷ್ಟ ಆಯಿತಾ ನೋಡಿ ಸ್ನೇಹಿತರೆ, ಏನು ಬಣ್ಣ ಇದೆ ನೋಡಿ. ಹೀಗೆ ಒಂದು ಟಿಶ್ಯೂ ಮೇಲೆ ಎತ್ಕೊಂಡ್ರೆ ಎಕ್ಸ್ಟ್ರಾ ಏನಾರು ಆಯಿಲ್ ಇದ್ದರೆ ಬಂದುಬಿಡುತ್ತೆ. ಆಮೇಲೆ ತಣ್ಣಗಾದಮೇಲೆ ಒಂದು ಬಾಟ್ಲಲ್ಲೋ ಇಲ್ಲ ಒಂದು ಸ್ಟೀಲ್ ಡಬ್ಬಿಲೋ ಯಾವ್ದ್ರಲ್ಲಾರು ಸ್ಟೋರ್ ಮಾಡಿಟ್ಕೊಳ್ಳಿ. ಟಿಶ್ಯೂ ಜೊತೆನೇ ಸ್ಟೋರ್ ಮಾಡಿದ್ರೆ ಅದರಲ್ಲಿರೋ ಎಕ್ಸ್ಟ್ರಾ ಜಿಡ್ಡೆಲ್ಲ ಹೊಟ್ಟೋಗುತ್ತೆ. ಮತ್ತು ಇನ್ನೊಂದು ಸಲ ಇನ್ನೊಂದು ಬ್ಯಾಚ್ದು ಕರಿಯೋದು ತೋರಿಸ್ತಾ ಇದ್ದೀನಿ. ಮುಚ್ಚೋರೆ ಮಾಡೋದು ಅದೇ 3 ಇದಿರೋದ್ರಲ್ಲೂ ಹಾಕಿದ್ರೂ ತುಂಬ ಚೆನ್ನಾಗಾಗುತ್ತೆ, ಬೇಗ ಬೇಗ ಆಗೋಗುತ್ತೆ. ಇಷ್ಟ ಆಯಿತಾ ಸ್ನೇಹಿತರೆ? ನೋಡಿ ಬಣ್ಣ ಹೇಗಿದೆ, ವಂಡರ್ಫುಲ್ ಅಲ್ಲ? ಬಣ್ಣ ರುಚಿ ಎಲ್ಲ ಸೂಪರಾಗಿರೋ bennemurukku ನಿಮಗಾಗಿ ಇವತ್ತು ಪ್ರಸ್ತುತಪಡಿಸಿದ್ದೇನೆ. Thank you so much for watching my video. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you, thank you, thank you. Super ಆಗಿದೆ ಅಲ್ಲ? Thank you, thank you so much. Next ರೆಸಿಪಿಲಿ ಸಿಗ್ತೀನಿ. ಬಾಯ್.